ಸೂರ್ಯನ ಕಿರಣಗಳು ಭೂಮಿಯ ಮೇಲೆ ಬಂಗಾರದ ಹಾಸು ಹೊರಸುತ್ತಿವೆ. ಚಳಿಗಾಲದ ಕೊನೆಯುಸಿರು, ಮಕರ ಸಂಕ್ರಾಂತಿಯ ಸಂಭ್ರಮದ ಕಾಲ. ಹೊಲಗಳಲ್ಲಿ ಕಬ್ಬುಗಳು ತಲೆ ಎತ್ತಿ ನಿಂತಿವೆ, ಭತ್ತದ ಬೆಳೆಗಳು ಚಿನ್ನದಂತೆ ಹೊಳೆಯುತ್ತಿವೆ. ಈ ಸಮಯ ರೈತರ ಮನಸ್ಸುಗಳಲ್ಲಿ ಒಂದೇ ಖುಷಿ, ಮಕರ ಸಂಕ್ರಾಂತಿಯ ಸವಿಯಲ್ಲಿ ತಮ್ಮ ಪ್ರೀತಿಯ ಕನಸುಗಳನ್ನು ಕಟ್ಟಿಕೊಳ್ಳುವ ಕಾಲ. ಮಕರ ಸಂಕ್ರಾಂತಿ ರೈತರಿಗೆ ಕೇವಲ ಹಬ್ಬವಲ್ಲ, ಅವರ ಜೀವನದ ಒಂದು ತಿರುವು. ಚಳಿಗಾಲದ ಅಂತ್ಯದಲ್ಲಿ ಭೂಮಿ ಹೊಸ ಋತುವಿಗೆ ಸಜ್ಜಾಗುತ್ತದೆ. ಬಿತ್ತನೆಗೆ ಸಮಯ ಬರುತ್ತದೆ. ಒಂದು ವರ್ಷದ ಶ್ರಮದ ಬೆಳೆ ಕೈಗೆ ಬಂದಿರುತ್ತದೆ. ಈ ಸಮಯದಲ್ಲಿ ದೇವರ ಆಶೀರ್ವಾದವನ್ನು ಪಡೆದು ಹೊಸ ಬೆಳೆಗೆ ಸಿದ್ಧತೆ ಮಾಡುವುದು ರೈತರ ಪರಂಪರೆ. ಹೊಲದಲ್ಲಿ ಕಬ್ಬು ಕಟಾವು, ಬೆಳೆಗಳನ್ನು ಕೊಯ್ಲು ಮಾಡಿ ದವಸ ಧಾನ್ಯಗಳನ್ನು ಮನೆಗೆ ತರುತ್ತಾರೆ. ಮನೆಯ ಅಂಗಳದಲ್ಲಿ Rangoli ಬಿಡಿಸಿ ಗಣಪತಿಯನ್ನು ಪೂಜಿಸುತ್ತಾರೆ. ತಮ್ಮ ಮನೆಯ ದೇವರುಗಳಿಗೆ ವಿಶೇಷ ಪದಾರ್ಥಗಳನ್ನು ನೈವೇದ್ಯವಾಗಿ ಇಡುತ್ತಾರೆ. ಎಳ್ಳು ಬೆಲ್ಲದ ಹೋಳಿಗೆ, ಪಾಯಸ, ಚಕ್ಕುಲಿ, ಗೋಡಂಬಿ ಇನ್ನೂ ಮುಂತಾದ ಸಿಹಿ ತಿಂಡಿಗಳ ಸವಿಯಲ್ಲಿ ಮನೆ ತುಂಬಿ ಹೋಗುತ್ತದೆ. ಮಕರ ಸಂಕ್ರಾಂತಿಯ ಮತ್ತೊಂದು ಮುಖ್ಯ ಆಚರಣೆ ಗಾಳಿಪಟ ಹಾರಿಸುವುದು. ಚಳಿಗಾಲದ ತಣ್ಣಗಿನ ಗಾಳಿಯಲ್ಲಿ ಗಾಳಿಪಟಗಳು ಆಕಾಶದಲ್ಲಿ ನೃತ್ಯ ಮಾಡುತ್ತವೆ. ಈ ಆಚರಣೆಯ ಹಿಂದೆ ವಿಜ್ಞಾನವೂ ಇದೆ. ಸೂರ್ಯನ ಕಿರಣಗಳು ನೇರವಾಗಿ ಬೀಳುವ ಈ ಸಮಯದಲ್ಲಿ ಸೂರ್ಯನ ಶಕ್ತಿಯನ್ನು ಹೀರಿಕೊಂಡು ಗಾಳಿಪಟಗಳು ಹಾರುತ್ತವೆ. ಇದರಿಂದ ವಾತಾವರಣದಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ ಎಂಬ ನಂಬಿಕೆ ಇದೆ. ಮಕರ ಸಂಕ್ರಾಂತಿಯ ಸಂಭ್ರಮ Karnataka ದ ಗಡಿ ಮೀರಿ ದೇಶದಾದ್ಯಂತ ಹಬ್ಬುತ್ತದೆ. ಪಂಜಾಬಿನಲ್ಲಿ ಲೋಹರಿ, ತಮಿಳುನಾಡಿನಲ್ಲಿ ಪೊಂಗಲ್, ಆಂಧ್ರಪ್ರದೇಶದಲ್ಲಿ ಭೋಗಿ, ಅಸ್ಸಾಮಿನಲ್ಲಿ ಬಿಹು. ಹೆಸರು ಬೇರೆ ಬೇರೆ, ಸಂಭ್ರಮ ಒಂದೇ. ಒಂದೇ ದಿನ, ಒಂದೇ ಕಾರಣ, ಹೊಸ ಋತುವಿನ ಆರಂಭವನ್ನು ಸ್ವಾಗತಿಸುವುದು, ರೈತರ ಕನಸುಗಳನ್ನು ನೆನಪಿಸಿಕೊಳ್ಳುವುದು. ಮಕರ ಸಂಕ್ರಾಂತಿ ರೈತರಿಗೆ ಆರ್ಥಿಕವಾಗಿ ಸದೃಢವಾಗುವ ಸಮಯವೂ ಆಗಿದೆ. ಬೆಳೆದ ಬೆಳೆಗಳನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಿ ಒಳ್ಳೆ ಬೆಲೆಗೆ ಮಾರಾಟ ಮಾಡುತ್ತಾರೆ. ಹೊಸ ಬಗೆಯ ಬೀಜಗಳನ್ನು ಖರೀದಿಸಿ ಮುಂದಿನ ಬೆಳೆಗೆ ಸಿದ್ಧತೆ ಮಾಡುತ್ತಾರೆ. ಈ ಸಮಯದಲ್ಲಿ ಹಳೆಯ ಸಾಲ ತೀರಿಸಿ ಹೊಸದನ್ನು ಮಾಡದೇ ಇರುವಂತೆ ನೋಡಿಕೊಳ್ಳುತ್ತಾರೆ. ಮನೆ ಮಠವನ್ನು ಸರಿಪಡಿಸಿ ಹೊಸ ಬಟ್ಟೆ ಬರೆ ತೆಗೆದುಕೊಂಡು ಸಜ್ಜಾಗುತ್ತಾರೆ. ಮಕರ ಸಂಕ್ರಾಂತಿ ಕೇವಲ ರೈತರಿಗಷ್ಟೇ ಅಲ್ಲ, ಎಲ್ಲರಿಗೂ ಸಂಭ್ರಮದ ಹಬ್ಬ. ಗ್ರಾಮೀಣ ಪ್ರದೇಶಗಳಲ್ಲಿ ಜಾನಪದ ನೃತ್ಯ, ಕಂಬಳ, ಗೋವಿಂದ ಪೂಜೆ, ಹಗ್ಗ ಏರುವಂತಹ ಸ್ಪರ್ಧೆಗಳು ನಡೆಯುತ್ತವೆ. ಮನೆಗಳಲ್ಲಿ ಕುಟುಂಬ ಸಮೇತ ಸೇರಿ ಹಳೆಯ ಕತೆಗಳನ್ನು ಹೇಳಿಕೊಳ್ಳುತ್ತಾ, ಗೂಡು ಮಾಡುತ್ತಾ ಸಮಯ ಕಳೆಯುತ್ತಾರೆ. ಯುವಕರು, ಯುವತಿಯರು ಹೊಸ ಬಟ್ಟೆಗಳನ್ನು ತೊಟ್ಟು ಸ್ನೇಹಿತರನ್ನು ಭೇಟಿಯಾಗಿ ಸಂತಸಪಡುತ್ತಾರೆ. ಮಕರ ಸಂಕ್ರಾಂತಿಯ ಸಂಭ್ರಮದಲ್ಲಿ ಒಂದು ವಿಶೇಷ ಸಂಪ್ರದಾಯ ಎಳ್ಳು ಬೆಲ್ಲದ ಹೋಳಿಗೆ. ಎಳ್ಳಿನ ಶಕ್ತಿ, ಬೆಲ್ಲದ ಸಿಹಿತನ ಈ ಹೋಳಿಗೆಯಲ್ಲಿ ಜೀವನದ ಸವಿಯನ್ನು ತಂದುಕೊಡುತ್ತದೆ. ಎಳ್ಳು ಬೆಲ್ಲವನ್ನು ಬೆರೆಸಿ ಗೊಂಬೆಗಳನ್ನು ಮಾಡುತ್ತಾರೆ. ಇವು ರೈತರ ಶ್ರಮದ ಸಂಕೇತ, ನವ ಭರವಸೆಯ ಚಿಹ್ನೆ. ಹೀಗೆ ಮಕರ ಸಂಕ್ರಾಂತಿ ಕೇವಲ ಹಬ್ಬವಲ್ಲ, ರೈತರ ಕನಸುಗಳು, ನಿರೀಕ್ಷೆಗಳು ಮೊಳಕೆಯೊಡೆಯುವ ಸಮಯ.
ಭೂಮಿ ಹೊಸತನಕ್ಕೆ ಸಜ್ಜಾಗುತ್ತಿರುವಾಗ ನಾವು ಹಳೆಯದೆಲ್ಲವನ್ನು ಬಿಟ್ಟು ಹೊಸತನಕ್ಕೆ ಸ್ವಾಗತಿಸೋಣ. ಎಳ್ಳು ಬೆಲ್ಲದ ಹೋಳಿಗೆಯ ಸವಿಯಲ್ಲಿ ರೈತರ ಶ್ರಮವನ್ನು ಗೌರವಿಸೋಣ. ಮಕರ ಸಂಕ್ರಾಂತಿಯ ಸಂತಸವನ್ನು ಎಲ್ಲರೂ ಹಂಚಿಕೊಳ್ಳೋಣ. ಇದು ಹೆಮ್ಮೆಯ ಕನ್ನಡಿಗರಿಂದ ನಿಮಗೋಸ್ಕರ ಮಕರ ಸಂಕ್ರಾಂತಿಯ ಸವಿಯನ್ನು ತಂದುಕೊಡುವ ಚಿತ್ರಕತೆ. ಈ ಪ್ರಯತ್ನ ಇಷ್ಟವಾಗಿದ್ದಲ್ಲಿ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾ ಹಾಗೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.